Hello friends, welcome to TejPavan vlogs. So ನಾವು ಸೂಪರಾಗಿದ್ದೀವಿ, ನೀವು ಸೂಪರಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ತಮ್ಮನೇಲಿ ನೋಡಿದ ತಕ್ಷಣ ನೀವು ಕಂಡುಹಿಡಿಬೋದು ಇವತ್ತಿನ recipe ಏನು ಅಂತ. ಸೊ ಇವತ್ತಿನ recipe ಬಂದು ಕೊತ್ತಂಬರಿ ಚಟ್ನಿ. ಸೊ ಇದಕ್ಕೆ ಫಸ್ಟು ಬೇಕಾಗಿರೋ ಇಂಗ್ರೀಡಿಯೆಂಟ್ ಬಂದು ಲೈಕ್ ಕೊತ್ತಂಬರಿ. ಸೊ ಅದನ್ನು ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು ಕೊತ್ತಂಬರಿ ಕಟ್ ತೊಗೊಂಡಿದ್ದೀನಿ, ಅದು ಕ್ಲೀನಾಗಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೆಸಿಪಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನಾನು ತೋರಿಸ್ತಿದ್ದೀನಿ. ಫಸ್ಟ್ ಬಂದು ಸಾಸಿವೆ, ಜೀರಿಗೆ ಮತ್ತು ಮೆಂತ್ಯ, ಆಮೇಲೆ ಇದು ಲೈಕ್ ಒಂದು 3 ಬಾಡಿಗೆ ಮೆಣಸಿನ್ಕಾಯಿ, ಒಂದು 10 ಹಸಿ ಒಣಮೆಣ್ಸಿನ್ಕಾಯಿ ಮತ್ತೊಂದು ಸ್ವಲ್ಪ ಬೆಲ್ಲ, ಆಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಲೈಕ್ ಏನು ಟ್ಯಾಮ್ರಿಡ್ನ ನಾನು ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ಆ್ಯಸ್ ಯೂಶ್ವಲ್. ಆಮೇಲೆ ಒಂದು ಪ್ಯಾನಿಗೆ ಲೈಕ್ ಒಂದು 4 ಸ್ಪೂನ್ಸ್ ಆಫ್ ಆಯಿಲು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ, ಲೈಕ್ ಬಾಣಲಿನ. ಸೊ ಈ recipe ಆ್ಯಕ್ಚುಲಿ ಈ ಕ್ಲೈಮೇಟ್ಗೆ, ಈ ವೆದರ್ಗೆ ಸೂಟಬಲ್ recipe. ಸೊ ಪ್ಲೀಸ್ ದಯವಿಟ್ಟು ಟ್ರೈ ಮಾಡಿ ಒಂದು ಸಲ, ನೀವು ಹೇಗೆ ಹೆಂಗಿರುತ್ತೆ ಅಂತ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ. ಸೊ ಆ್ಯಕ್ಚುಲಿ ಯಾವ ಚಟ್ನಿ ಆಗಲಿ, ಟೊಮೊಟೊ ಚಟ್ನಿ ಆಗಲಿ, ಕೊತ್ತಂಬರಿ ಚಟ್ನಿ ಆಗಲಿ, ಸೊ ಈ ಕ್ಲೈಮೇಟ್ಗೆ ಹೇಳಿ ಮಾಡಿಸಿದಂಥದ್ದು. ರೈಸ್ಗಂತೂ ಎಕ್ಸಲೆಂಟು, ಈ ಅಕ್ಕಿ ರೊಟ್ಟಿ, ರೊಟ್ಟಿಗಳಿಗೆ ಎಲ್ಲ ಹೇಳಿ ಮಾಡಿಸಿದಂಥದ್ದು ಕೊತ್ತಂಬರಿ ಚಟ್ನಿ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ, ಸ್ಪೈಸಿಯಾಗಿ ರೈಸ್ಗೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಒಂದು ಸ್ಪೂನ್ ಹಾಕ್ಕೊಂಡು ತಿಂತಿದ್ರೆ ಯಪ್ಪ. ಸೊ ಆಯಿಲ್ ಬಿಸಿ ಆಗಿದೆ. ಸೊ ನಾನು ಏನು ತೊಳೆದಿಟ್ಟಿದ್ದೀನಲ್ವ ಆ ಕೊತ್ತಂಬರಿ ನಾ ಹಾಕ್ತಿದ್ದೀನಿ. ಸೊ ಅದು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಏನು ತೊಳೆದಿಟ್ಟಿದ್ದೀನಲ್ಲ, ನಾನು ಒಂದು ಕಟ್ ತೊಗೊಂಡಿದ್ದೀನಿ. As your wish you can, ನೀವು ಎರಡು ಕಟ್ಟು ತೊಗೋಬೋದು. ಸೊ ನಾನು ಲೈಕ್ 4 ಮೆಂಬರ್ಸ್ ಮಾಡ್ತಿದ್ದೀನಿ ಸ್ವಲ್ಪ. ಸೊ ಅದಕ್ಕೆ ನಾನು ಒಂದು ಕಟ್ ತೊಳೆದು ಕ್ಲೀನಾಗಿ ಕಟ್ ಮಾಡಿ ಒಂದು 3-4 ಟೈಮ್ಸ್ ತೊಳಿಬೇಕು, because ಅದ್ರಲ್ಲಿ ಮಣ್ಣೆಲ್ಲ ಇರುತ್ತೆ. ಸೊ ಆರಾಮಾಗಿ ಕ್ಲೀನಾಗಿ ತೊಳೆದು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನಾನು ಒಂದು ಕಟ್ಟಾಗಿ ಹಂಗೆ ನಿಮ್ಗೆ ಕಾಣಿಸ್ತಿರ್ಬೋದು ಅಷ್ಟೇ, ಬಾಣಲೆಲಿ ಹಾಕಿದ ತಕ್ಷಣ ಜಾಸ್ತಿ ಅಂತ. ಅದು ಲೈಕ್ ಆಯಿಲಲ್ಲಿ ಫ್ರೈ ಆದಮೇಲೆ ಶ್ರಿಂಕ್ ಆಗುತ್ತೆ, ಅವಾಗ ಸ್ವಲ್ಪನೇ ಆಗುತ್ತೆ ಚಟ್ನಿ. ಸೊ ನೀವು ನೋಡಿಕೊಂಡು you mean you want ನೀವು ತೊಗೊಳ್ಳಿ. ಜಾಸ್ತಿ ಜನ ನಿಮ್ಮ ಮನೇಲಿ ಇದ್ದರೆ 2 ಕಟ್ ತಗೊಳ್ಳಿ, ಸರಿ ಹೋಗುತ್ತೆ. ಒಂದು 4 to 5 members ಇದ್ದರೆ ಒಂದು ಕಟ್ ಸಾಕು. ಸೊ ಇದು ಪಿಕಲ್ ಥರ, ಔಟ್ಸೈಡ್ ಪಿಕ್ಕಲ್ಗೆ ಇದು ಈ ಪಿಕ್ಕಲ್ಗೆ ಹೋಲ್ಸ್ಕೊಂಡ್ರೆ ಇದಕ್ಕೆ ಇದು ಯಾವ ಪಿಕ್ಕಲ್ಗೂ ಕಮ್ಮಿ ಇಲ್ಲ, ಆ ಥರ ಇರುತ್ತೆ. ಸೊ ನೀವು ನೋಡ್ಬೋದು, ಕೈ ಆಡಿಸ್ತಾ ಆಡಿಸ್ತಾ ಇದನ್ನು ಫುಲ್ ಉರಿಯಲ್ಲೂ ಇಟ್ಕೊಬೋದು, ಸಿಮ್ಮಲ್ಲಿ ಇಟ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ಕೊಂಡು ಇದನ್ನು ನಾವು ಚೆನ್ನಾಗಿ ಹುರ್ಕೋಬೇಕು, I mean fry ಮಾಡಬೇಕು. ಸೊ ಫ್ರೈ ಮಾಡ್ತಾ ಮಾಡ್ತಾ ಅದು ಫುಲ್ ಕೊತ್ತಂಬರಿ ಎಲ್ಲ ಶ್ರಿಂಕಾಗಿ ನೋಡಿ ಕಡ್ಡಿ ಕಡ್ಡಿ ಬಿಟ್ಕೊಳುತ್ತೆ. ಸೊ ಅವಾಗ ನೀವೇನು ಮಾಡಬೇಕು, ಲೈಕ್ ಫುಲ್ಲು ಅದು ಆಯಿಲೆಲ್ಲ ಅದು ಹೀರ್ಕೊಬೇಕು ಕೊತ್ತಂಬರಿ. ಯಾವಾಗವರೆಗೂ ಫುಲ್ಲು ಶ್ರಿಂಕ್ ಲೈಕ್ ಕೈ ಆಡಿಸ್ಕೊಂಡು ಕ್ಲೀನಾಗಿ ಅದನ್ನು ಹುರ್ಕೊಂಡು, ಇದು ಹುರ್ಕೊಳಕ್ಕೆ ಒಂದು 5 to 10 minutes ಆಗುತ್ತೆ. ಸೊ ಯಾವ್ದನ ಆಗಲಿ, ಕೊತ್ತಂಬರಿ ಆಗಲಿ, ಟೊಮೊಟೊ ಪಚ್ಚಡಿ ಆಗಲಿ, ಯಾವ್ದನ ಆಗಲಿ, ಈ ಥರ ಚೆನ್ನಾಗಿರುತ್ತೆ. ಸೊ ನಾನೇನು ಫ್ರೈ ಮಾಡಿದ್ದೀನಲ್ಲ, ಆ ತಟ್ಟೆಯಲ್ಲಿ ಆಲ್ರೆಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಸೊ ಅದೇ ಬಾಣಲೆಯಲ್ಲಿ ಒಂದು 4 ಸ್ಪೂನ್ಸ್ ಆಫ್ ಆಯಿಲು ಹಾಕ್ಕೊಂಡು ಬೇರೆ ಇಂಗ್ರೀಡಿಯೆಂಟ್ಸ್ ಫ್ರೈ ಮಾಡ್ಕೊಳಕ್ಕೆ, ಇದು ನೆಕ್ಸ್ಟ್ ಅದು ಸೈಡ್ಗೆ ಇಟ್ಕೊಂಡ್ರಲ್ಲ, ಇದು ಬೇರೆ ಇಂಗ್ರೀಡಿಯೆಂಟ್ಸ್ಗೆ ಫ್ರೈ ಮಾಡ್ಕೊಳಕ್ಕೆ. ಸೊ ಸಾಸಿವೆ, ಜೀರಿಗೆ, ಮೆಂತ್ಯ ನಾನು ಬಗ್ಗೆ ತೋರಿಸಿದ್ನಲ್ಲ, ಸೊ ಒಳ್ಳೆ ಎಲ್ಲ ಹಾಕ್ಬಿಟ್ಟು ಒಂದೇ ಸಲ ಒಗ್ಗರಣೆ ಥರ ಮಾಡ್ಕೊತಿದ್ದೀನಿ, you mean fry ಮಾಡ್ಕೊತಿದ್ದೀನಿ. So ಸಾಸಿವೆ ಚಟಪಟ ಅನ್ನಬೇಕು. ಮೈನ್ ಏನಪ್ಪ ಅಂದರೆ ಮೆಂತ್ಯ ಸೀದೋಗಬಾರ್ದು. ಮೆಂತ್ಯ ಸೀದೋದ್ರೆ ಬೇರೆ ಒಂಥರ ಕಹಿ ಕಹಿ ಟೇಸ್ಟ್ ಬರುತ್ತೆ. ಸೊ ಜಸ್ಟ್ ಅದು ಗೋಲ್ಡ್ ಕಲರಲ್ಲಿರುತ್ತಲ್ಲ, ಒಂಥರ ಬ್ರೌನಿಷ್ ಥರ ಸ್ವಲ್ಪ ಬರಬೇಕಷ್ಟೆ. ಸೊ ಆವಾಗವರೆಗೂ ನಾನು ಚೆನ್ನಾಗಿ ಅದನ್ನು ಕೈ ಆಡಿಸ್ಕೊಂಡು ಲೈಕ್ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ, because high ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಸೀದೋಗುತ್ತೆ. ಸೊ ಅದಾದ ತಕ್ಷಣ ಹಿಂದೆನೇ ನಾನು ಅದಕ್ಕೆ ಒಂದು 3 ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಒಂದು 10 ಒಣಮೆಣ್ಸಿನ್ಕಾಯಿ, ಆಮೇಲೆ ಬೆಲ್ಲ ಆಮೇಲೆ ಹಾಕ್ತೀನಿ. ಅದ್ರ ಮುಂಚೆ ಚೆನ್ನಾಗಿ ಹುರ್ಕೋಬೇಕು. ಅದು ಸ್ಮೆಲ್ ಬರುತ್ತೆ ಒಂಥರ ಘಾಟ್ ಸ್ಮೆಲ್ಲು. ಆಮೇಲೆ ಇದು ಬಂದು ಒಂಥರ ರೆಡ್ ಎಲ್ಲ ಹೋಗ್ಬಿಟ್ಟು ಒಂಥರ ಬ್ಲ್ಯಾಕಿಶ್ ಬ್ರೌನಿಷ್ ಥರ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆವಾಗವರೆಗೂ ನಾವು ಫುಲ್ಲು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಸೊ ನೀವು ಒಣಮೆಣ್ಸಿನ್ಕಾಯಿ ಎಷ್ಟು ಚೆನ್ನಾಗಿ ಹುರ್ಕೊತೀರೋ ಅಷ್ಟು ಸ್ಮೆಲ್ ಬರುತ್ತೆ, ಟೇಸ್ಟು ಹಂಗೆ ಇರುತ್ತೆ. ಸೊ ಅವಾಗ ನಾನು ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಜಾಗ್ರಿನೂ ಲೈಕ್ you mean jaggery ಇದು ಬೆಲ್ಲನೂ ತೊಗೊಂಡಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿದ್ಮೇಲೆ ನಾನೇನು ಮಾಡಿಟ್ಕೊಂಡಿದ್ನಲ್ಲ, ಸೈಡಿಗೆ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಕೊತ್ತಂಬರಿ ಹಾಕಿಬಿಟ್ಟು ನಿಂಬೆಹಣ್ಣು ಸಾರಿ ಇದನ್ನು ಹುಣಸೆಹಣ್ಣು ಚೆನ್ನಾಗಿ ಕಿವುಚ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿಬಿಟ್ಟು ಆಮೇಲೆ ನೀವೇನು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀರಲ್ಲ ಒಣಮೆಣ್ಸಿನ್ಕಾಯೆಲ್ಲ, ಅದನ್ನು ಹಾಕೋ ಮುಂಚೆ ಬೆಳ್ಳುಳ್ಳಿ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ಹಾಕಬೇಕು. ನೋಡ್ಸ್ತಿದ್ದೀನಲ್ವ, ಅಷ್ಟು ಬೆಳ್ಳುಳ್ಳಿ ಹಾಕಿಬಿಟ್ಟು ಆಮೇಲೆ ನೀವು ನೋಡಿ, ಆಮೇಲೆ ನೀವು ಏನು ಅದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀರಲ್ಲ, ಬೆಲ್ಲ ಫ್ರೈ ಆದ ತಕ್ಷಣ, ಬೆಲ್ಲ ಹಾಕಿದ ತಕ್ಷಣ 2 ಮಿನಿಟ್ಸ್ಗೆಲ್ಲ ನೀವು ಇಳಿಸ್ಕೊಬೇಕು. ಯಾಕೆಂದರೆ ಆ ಬಿಸಿಗೆ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ. ಜಾಸ್ತಿ ನೀವು ಹಾಕ್ಕೊಂಡ್ರೆ ಸ್ಟಿಕ್ಕಿ ಸ್ಟಿಕ್ಕಿ ಆಗಿಬಿಡುತ್ತೆ, ಆಮೇಲೆ ನೀವು ಒಣಮೆಣ್ಸಿನ್ಕಾಯಿ ಎತ್ಕೊಳಕ್ಕಾಗಲ್ಲ. ಸೊ ನೀವು ಬೆಲ್ಲ ಹಾಕಿದ ತಕ್ಷಣ ಟಕ್ ಅಂತ ಸ್ಟವ್ ಆಫ್ ಮಾಡಿ, ಆವಾಗ ಅದು ಬಿಸಿಗೆ ಎಲ್ಲ ಲೈಕ್ ಜಾಗ್ರಿ ಮೆಲ್ಟ್ ಆಗುತ್ತೆ. ಸೊ ಸ್ವಲ್ಪ ಸ್ಟಿಕ್ಕಿ ಆಗ್ಬೋದು, ಯಾಕಂದರೆ ಒಣಮೆಣ್ಸಿನ್ಕಾಯಿಗೆ ಲೈಕ್ ಬೆಲ್ಲ ಎಲ್ಲ ಹಿಡಿದ್ರೆ ಸ್ವೀಟ್ನೆಸ್ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೀವು ಅದನ್ನು ಕೊನೆಯಲ್ಲೂ ಹಾಕ್ಕೋಬೋದು, not A matter. But ನಾನು ಈ ಥರ ಮಾಡ್ತೀನಿ. ಈ ಥರ ಮಾಡಿದ್ರೆ ಒಣಮೆಣ್ಸಿನ್ಕಾಯಿಗೆಲ್ಲ ಬೆಲ್ಲ ಹಿಡ್ದಿರುತ್ತೆ. ಸೊ ಗ್ರೈಂಡ್ ಆದಾಗ ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ಸೊ ಎಲ್ಲ ರುಬ್ಬೆಲ್ಲ ಆದಮೇಲೆ ಸೊ ನೀವು ಏನನ್ನು ಸ್ಟಿಕ್ಕಿ ಇರುತ್ತೆ ಸ್ವಲ್ಪ ಹೇಳ್ಕೊಂಡು ಹಾಕ್ಕೊಳ್ಳಿ. ಸೊ ಒಣಮೆಣ್ಸಿನ್ಕಾಯಿ ನೀವೇನನ್ನು ಹಾಕಿದರೆ ಎಲ್ಲ ಹಾಕ್ಕೊಂಡು ಜಾರಲ್ಲಿ ರುಬ್ಕೋಬೇಕಷ್ಟೆ. It's such an easy actually. ನಿಮಗೇನು ಫೀವರ್ ಇದ್ದಾಗ, ಮಳೆ ಬಂದಾಗ, ಕ್ಲೈಮೇಟ್ ಇದ್ದಾಗ, ಸೊ ಈ ನಿಂಗೆ ಲೈಕ್ recipe ಬಂದು ನೀವೇನಪ್ಪ ಅಂದರೆ ಆ್ಯಕ್ಚುಲಿ ಫ್ರಿಜ್ ಇದ್ದರೆ 15 ಡೇಸ್ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಫ್ರಿಜ್ಜಿಲ್ಲ ಆಚೆ ಕಡೆ ಅಂದರೆ ಮ್ಯಾಕ್ಸಿಮಮ್ 1 ವೀಕ್ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಧಾರಾಳವಾಗಿ ಅನ್ನಕ್ಕಾಗಲಿ, ಈ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿಗೆಲ್ಲ ಸಖತ್ ಕಾಂಬಿನೇಷನ್. ಸೊ ನಾನು ಮಿಕ್ಸಿಗೆ ಹಾಕೋಕ್ಕೆ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀವು ಒಂದು ಸಲ ಗ್ರೈಂಡ್ ಆದಮೇಲೆ ಈ ಥರ ತರಿ ತರಿಯಾಗುತ್ತೆ. ಒಣಮೆಣ್ಸಿನ್ಕಾಯಿ ಹಂಗಂಗೆ ಇರುತ್ತೆ, ಬಾಡಿಗೆ ಮೆಣಸಿನ್ಕಾಯಿ ಎಲ್ಲ. ಸೊ ಆಮೇಲೆ ಇನ್ನು ಸ್ವಲ್ಪ ವಾಟರ್ ಹಾಕಿಬಿಟ್ಟು ರುಬ್ಕೊಂಡ್ರೆ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಂಗಂಗೆ ಇರುತ್ತೆ. ಆಮೇಲೆ ಇನ್ನೊಂದು ಚೂರು ವಾಟರ್ ಹಾಕ್ಕೊಂಡು ರುಬ್ಕೊಂಡ್ರೆ ಹಿಂಗೆ ಫುಲ್ ನುಣ್ಣಗಾಗತ್ತೆ. ಸೊ ನುಣ್ಣಗಂದರೆ ಫುಲ್ ಪೀಸ್ ಥರ ರುಬ್ಕೊಬೇಡಿ, ಸ್ವಲ್ಪ ಈ ಕಡೆ ಫುಲ್ಲು ನುಣ್ಣಗೂ ಇರಬಾರ್ದು, ಈ ಕಡೆ ಫುಲ್ಲು ಈ ಥರ ಇರಬಾರ್ದು, ಆ ಥರ ಮಧ್ಯದಲ್ಲಿ ಇರಬೇಕು. ಸೊ ಆಮೇಲೆ ರುಬ್ಬಾದ್ಮೇಲೆ ನಿಮಗೆ ಸಾಲ್ಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ, ಟೇಸ್ಟ್ ತಕ್ಕಂಗೆ. ಸೊ ಸಾಲ್ಟನ್ನ ನೀವು ರುಬ್ಬುವಾಗೆ ಹಾಕ್ಕೋಬೋದು, ಇಲ್ಲಾಂದರೆ ರುಬ್ಬ ಆದಮೇಲೆ ಹಾಕ್ಕೋಬೇಕು, ಟೇಸ್ಟ್ ಗೊತ್ತಾಗಲ್ಲ ಅಂತ. ಸೊ ಅದು ರುಬ್ಬ ಹಾಕ್ಕೊಂಮೇಲೆ ಸೊ ಅದೇ ಬಾಣಲಿಗೆ ಒಂದು 3 to 4 spoons of oil ಹಾಕ್ಕೋಬೇಕು. ಏನಕ್ಕೆ ಅಂದರೆ ಒಗ್ಗರಣೆಗೆ. ಸೊ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ, ಅದು ಬಿಟ್ಟರೆ ಇನ್ನೇನೂ ಇಲ್ಲ ಒಗ್ಗರಣೆಗೆ. ಸೊ ನೋಡಿ ಚಿಟಪಟ ಅಂತಿದೆ. ಅದು ಹಾಕಿದ ತಕ್ಷಣ ನೀವೇನು ನೋಡ್ಬೋದು ಚಿಟಪಟ ಅಂತಿದೆ. ಸೊ ನೀವೇನು ಮಿಶ್ರಣ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೀವು ಬಾಣಲಿಗೆ ಅದನ್ನು ಮಿಶ್ರಣ ಹಾಕ್ಕೊಂಡು ಆಯಿಲು ಚೆನ್ನಾಗಿ ಆ ಪೇಸ್ಟ್ಗೆ ಲೈಕ್ ಆ ಕೊತ್ತಂಬರಿ ಪೇಸ್ಟ್ಗೆ ಚೆನ್ನಾಗಿದ್ದಂಗೆ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಮಿಕ್ಸ್ ಮಾಡಬೇಕು. ದಯವಿಟ್ಟು ಒಂದು ಡ್ರಾಪ್ ವಾಟರು ಹಾಕ್ಕೊಬೇಡಿ, ಜಾರಲ್ಲಿದೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳೋಣ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಏನಪ್ಪ ಅಂದರೆ ಒಂದು ಡ್ರಾಪ್ ವಾಟರ್ ಬಿದ್ದರೆ ಕೂಡ ಆ ಟೇಸ್ಟ್ ಹೋಗ್ಬಿಡುತ್ತೆ. ನೀವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೊಳಕ್ಕೂ ಆಗಲ್ಲ. ಸೊ ಇದು ಏನಪ್ಪ ಅಂದರೆ ಸೇಮ್ ಪಿಕ್ಕಲ್ ಥರ ಫುಲ್ ಆಯಿಲಲ್ಲೇ ಲೈಕ್ ಫ್ರೈ ಆಗಬೇಕು, ಒಗ್ಗರಣೆನೂ ಆಯಿಲಲ್ಲೇ ಇರಬೇಕು. ನೀವು ಏನು ರೋಸ್ಟ್ ಮಾಡ್ಕೊತೀರಲ್ಲ ಎಲ್ಲ ಅದು ಲೈಕ್ ಆಯಿಲಲ್ಲೇ ಇರಬೇಕು. ಸೊ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸೊ ಈ ಕಲರಲ್ಲಿ ಕಾಣುತ್ತೆ. ಸೊ ನೀವು ಸ್ವಲ್ಪ ಟೇಸ್ಟ್ ಆಯಿಲಲ್ಲಿ ಇರುತ್ತೆ. ಸೊ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಇದನ್ನು ಆ್ಯಕ್ಚುಲಿ ಇದು ಏನಪ್ಪ ಒಂದು ಪಾಯಿಂಟ್ ಏನಪ್ಪ ಅಂದರೆ ನೀವು ಇದನ್ನು ಮಿಕ್ಸ್ ಮಾಡ್ಕೊಳೋದು ಸ್ಟವ್ ಗ್ಯಾಸ್ ಆಫ್ ಮಾಡಿಬಿಟ್ಟೆ ಮಾಡಬೇಕು. ಒಗ್ಗರಣೆ ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಕೂಲ್ ಡೌನ್ ಆದಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಅಂತೂ ಎಕ್ಸಲೆಂಟ್. ಅನ್ನಕ್ಕೆ ಹಾಕ್ಕೊಂಡು ಒಂದು ಸ್ಪೂನ್ ಆಫ್ ಇದು ಏನಪ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಲಾಸ್ಟ್ recipe ಹಿಂಗಿರುತ್ತೆ. Please subscribe my channel. Love you.